ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ಎಲ್ಲಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ ಅಂತ ಅನ್ಕೊಳ್ತಿದೀನಿ ಅಲ್ವಾ? ಬೇರೆ ಯಾರ್ದು ಅಡ್ಗೆ ಮನೆ ಅಲ್ಲ, ನಮ್ಮನೆ ಅಡ್ಗೆ ಮನೇಲೇ ಇದ್ದೀನಿ. ಸೊ ನಮ್ಮನೆ ಅಡ್ಗೆ ಮನೆಯಲ್ಲಿ ನನ್ ಜೊತೆ ಇದ್ದಾರೆ ನಮ್ಮಮ್ಮ ಶ್ರೀಮತಿ ಮಂಜುಳಾ ಪ್ರಭಾಕರ್. ನಮಸ್ಕಾರ,
ನಮಸ್ಕಾರ.
ಹೇಗಿದ್ಯಮ್ಮ?
ನಾನು ಸೂಪರ್ ಆಗಿದ್ದೀನಪ್ಪ, ನೀವ್ ಹೇಗಿದ್ದೀರಾ?
ಓ ಓಹ್ ನೋಡ, ನೀವು ಅಂದ್ಬಿಡ್ತಾ ಸಡನ್ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಇರೋ.
ಅದೇ ಅದು ಒಂದು ರೆಸ್ಪೆಕ್ಟ್.
ಓಹ್, ರೆಸ್ಪೆಕ್ಟ್.
ಹ್ಮ್ ಅಲ್ಲ, ಅಳಿಯ ಅವರು ನೋಡ್ತಾ ಇದ್ರೆ ಅದೊಂದು ಭಯ, ಕಾನ್ಶಿಯಸ್ ಜಾಸ್ತಿ.
ಮಾತೃಶ್ರೀ ಅವರೇ, ಭಯ.
ಹ್ಮ್
ಮಾತೃಶ್ರೀ ಅವರೇ, ತಾವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ
ನಾನ್ ಆಕ್ಚುಲಿ ನಮ್ಮಮ್ಮಂಗೆ ನೀವು ತಾವು ಅನ್ನಲ್ಲ, ನೀನು ತಾನೂನೆ. ನಮ್ಮ ಅಕ್ಕ ನೀವು ಹೋಗಿ ಬನ್ನಿ ಅಂತಾಳಲ್ವಾ? ಹೌದಮ್ಮ.
ಅಂತಳೇನು.
ಓ ನೋಡಿ, ಇವ್ರಿಗೆ ಗೊತ್ತಿಲ್ಲ, ನಾನು ಅಬ್ಸರ್ವ್ ಮಾಡಿದೀನಿ. ಸೋಫ್ ತಿಂತಾ ಇದೀಯ ನೀನು? ಏನ್ ತಿಂತಾ ಇದೀಯಾ? ಅದೇ ತಕ್ಷಣ ಫುಲ್ ಕಾನ್ಶಿಯಸ್ ಆಗ್ಬಿಟ್ರು. ಎನಿವೇಸ್, ಓಕೆ. ಸೊ ನಮ್ಮಮ್ಮ ನಮ್ಮನೆಗ್ ಬಂದಿದ್ದಾರೆ ಅಂದ್ರೆ ಏನ್ ಗೊತ್ತಾ, ಸಾಮಾನ್ಯವಾಗಿ ಇವರು ಸುಮ್ನೆ ಮಗಳು ಒಳ್ಳೆ ಮನೆಗ್ ಬಾ ಅಂದ್ರೆ ಬರೋದಿಲ್ಲ. ಇಲ್ಲಿಗೆ ನಮ್ಮಮ್ಮ ಬಂದಿದ್ದಾರೆ ಅಂದ್ರೆ ಸಿಂಪಲ್ ಒಂದೇ ಒಂದ್ ಗೆಸ್ ಏನಂದ್ರೆ, ನಾನು ಮತ್ತೆ ಪ್ರಶಾಂತ್ ಇಬ್ರು ಶೂಟಿಂಗ್ ಹೋಗಿದೀವಿ ಒಟ್ಟಿಗೆ ಅಂತ. ಯಾಕಂದ್ರೆ ನಾವಿಬ್ರು ಒಟ್ಟಿಗೆ ಶೂಟಿಂಗ್ ಹೋದಾಗ ಸಾಮಾನ್ಯವಾಗಿ ಅದು ಪ್ರೀವಿಯಸ್ ಡೇ ಆಗಿರುತ್ತೆ. ಸೊ ನಿನ್ನೆ ನನಗೆ ಗಂಗೆ ಗೌರಿ ಇತ್ತು ನಮಗೆ, ನಾನು ಪ್ರಶಾಂತ್ ಇಬ್ರು ಗಂಗೆ ಗೌರಿಲಿ ಮಾಡ್ತಾ ಇದೀವಿ. ನಿಮಗೆ ಗೊತ್ತಿದೆ ಅದು ಉದಯ ಟಿವಿನಲ್ಲಿ ಸೋಮವಾರದಿಂದ ಶನಿವಾರ ತನಕ ಸಂಜೆ ಆರೂವರೆಗೆ ಬರುತ್ತೆ. ಮಿಸ್ ಮಾಡದೆ ನೋಡಿ. ನಾವಿಬ್ರೆ ಗಂಡ ಹೆಂಡತಿ ಅದ್ರಲ್ಲಿ ಸಾಕಷ್ಟು ಜನ ನೋಡ್ತಿದ್ದೀರಾ, ನನಗೆ ಚೆನ್ನಾಗಿ ಕಮೆಂಟ್ ಮಾಡಿ ಪ್ರೋತ್ಸಾಹನೂ ಕೊಡ್ತಾ ಇದ್ದೀರಾ, which is very nice. So ನಿನ್ನೆ ಶೂಟಿಂಗ್ ಹೋದಾಗ ನಾವಿಬ್ರು ಶೂಟಿಂಗ್ ಹೋಗಿರ್ತೀವಿ ಅಂತ ಮೊಮ್ಮಗನಿಗೋಸ್ಕರ ಅಜ್ಜಿ ಬರ್ತಾರೆ ಮನೆಗೆ. ಸೊ ಬಂದು ಅವರು ರುಚಿ ರುಚಿಯಾಗಿ ಮೊಮ್ಮಗನ್ಗೆ ಏನೇನ್ ಫೇವ್ರೇಟೋ ಎಲ್ಲ ಮಾಡ್ಕೊಡ್ತಾ ಇರ್ತಾರೆ. ಸೊ ಇವತ್ತು ಏನ್ ರೆಸಿಪಿ ಮಾಡ್ತಿದ್ದಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಏನ್ ಮಾಡ್ತಿದ್ಯಮ್ಮ?
ಇವತ್ತಿನ recipe Andhra style tomato pachadi.
ಹ್ಮ್ ಅಬ್ಬಬ್ಬ, Andhra style tomato pachadi. ಅದಕ್ ಮುಂಚೆ ನೀನೇನೋ thanks ಹೇಳ್ಬೇಕು ಅಂತಿದ್ದೆ ಆಡಿಯನ್ಸ್ಗೆ, ಹೇಳ್ಬಿಡು.
ಇದಕ್ಕೆ ಮೊದಲು ನಾನು ಒಂದು ರೆಸಿಪಿ ಮಾಡಿದ್ದೆ, ಮೊಸರು ಕೋಡ್ಬಳೆ.
ಹ್ಮ್
ಎರಡನೇದು ಮಾಡಿದೆ ಬೋಡ ಅವಲಕ್ಕಿ.
ಹ್ಮ್
ಬೋಡ ಅವಲಕ್ಕಿ ಮೊಸರು ಕೋಡ್ಬಳೆಗೆ ಚೆನ್ನಾಗಿ ನಿಮ್ಮ ಕಡೆಯಿಂದ ರೆಸ್ಪಾನ್ಸ್ ಬಂತು, ತುಂಬಾ ಖುಷಿಯಾಗಿ ಈಗ ಮತ್ತೊಂದು ರೆಸಿಪಿ ಮಾಡಕ್ ಬಂದಿದ್ದೀನಿ.
ಹೆಂಗೆ ನೋಡಿದ್ರ? ನಾನು ಅದಕ್ಕೆ ಹೇಳೋದು, ನೀವು ಹೆಚ್ಚು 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 ಪ್ರೋತ್ಸಾಹ ಕೊಡ್ತಾ ಇದ್ರೆ ನಮಗೂ ಹೆಚ್ಚು ಹೆಚ್ಚು ಉತ್ಸಾಹ ಹುಮ್ಮಸ್ಸು ಬರ್ತಿರತ್ತೆ ಅಂತ ಅಲ್ವಾ?
ನನಗಂತೂ ತುಂಬಾ ಉತ್ಸಾಹ ಆಗ್ಬಿಟ್ಟಿದೆ ಈಗ ಮಾಡೋದಕ್ಕೆ.
ವೆರಿ ನೈಸ್,
ಮೊದಲು ತುಂಬಾ ಭಯ ಆಗ್ತಿತ್ತು, ಈಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದೀನಿ. ಹ್ಮ್
ಪರವಾಗಿಲ್ಲ ಅಲ್ಲ, ಸೂಪರ್. ನನ್ಗೂ ಗೊತ್ತಾಗ್ತಾ ಇದೆ ಅದು. ಎನಿವೇಸ್, ಅಂಡ್ ನಮ್ಮ ಅಮ್ಮನ ಸೀರೆ ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಏನ್ ಮೆಟೀರಿಯಲ್ ಅಂದ್ರೆ ಇದನ್ನ?
ಬ್ರಾಸೋ.
ಬ್ರಾಸೋ, ಬ್ರಾಸೋ ಮಟೀರಿಯಲ್ ಅಂತೆ. ನಮ್ಮಮ್ಮ ಇವತ್ತು ಉಟ್ಕೊಂಡಿದ ತಕ್ಷಣ ನಾನು ಹೇಳ್ದೆ, ನೆಕ್ಸ್ಟ್ ಟೈಮ್ ಗಂಗೆ ಗೌರಿಗೆ ನಂಗೆ ಈ ಸೀರೆ ಬೇಕು ಅಂತ. ನಾನು ಸಾಕಷ್ಟು ನಮ್ಮ ಅಮ್ಮನ ಸೀರೆಗಳು ಒಂದಷ್ಟೆಲ್ಲ ಉಟ್ಕೊಳ್ತಾ ಇರ್ತೀನಿ. ನನ್ ಬ್ಲೌಸು ನಮ್ಮ ಅಮ್ಮನ ಸೀರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಳ್ತಾ ಇರ್ತೀನಿ. ಎನಿವೇಸ್, ಹಾ ಹೇಳು
ನನಗೂ ನನಗೂ ತುಂಬಾ ಖುಷಿ, ನನ್ನ ಸೀರೆ ಎಲ್ಲ ಟಿವಿಲಿ ಬರುತ್ತಲ್ಲ ಅಂತ ತುಂಬಾ ಖುಷಿ.
ಹೆಂಗೆ? ಹ್ಞೂ, ಬಟ್ ಸಾಕಷ್ಟು ಕಲೆಕ್ಷನ್ ಇಟ್ಕೊಂಡಿದಾರಪ್ಪ ನಮ್ಮಮ್ಮ. ಸಾಕಷ್ಟು ಸಾರಿ ಕಲೆಕ್ಷನ್ ನಮ್ಮ ಅಮ್ಮನ ಮನೇಲಿದೆ. ನಮ್ಮಪ್ಪ ಹೇಳ್ತಾ ಇರ್ತಾರೆ, ನಾನ್ ಸೀರೆ ಏನಾದ್ರು ತಗೊಳಕ್ ಹೋದ್ರೆ ತಗೊಂಡೋಗ್ಬಿಡು ತಗೊಂಡೋಗ್ಬಿಡು ಎಲ್ಲ ತಗೊಂಡೋಗ್ಬಿಡು, ಪರ್ಮನೆಂಟ್ ಆಗಿ ಇಟ್ಕೊಂಡ್ಬಿಡು ತಗೊಂಡೋಗ್ಬಿಡು ಅಂತ ರೇಗಿಸ್ತಾ ಇರ್ತಾರೆ.
ನಂಗಂತೂ ಸೀರೆ ಹುಚ್ಚು, ತುಂಬಾ ಹುಚ್ಚು.
ಸೀರೆ, ಆಮೇಲೆ ಸಿನಿಮಾ ಅಲ್ವಾ? ಇವಾಗ ಈ ನಡುವೆ ಕಡಿಮೆ.
ತುಂಬಾ ಒಡವೆ ಹುಚ್ಚಿತ್ತು, ಈಗ ಒಡವೆ ಹುಚ್ಚಿಲ್ಲ.
ಹ್ಮ್ ಹಾ, ಸಿನಿಮಾನೂ ಇಲ್ಲ ಅಲ್ಲ ಈಗ, ಸಿನಿಮಾನೂ ಇಲ್ಲ,
ಬರೀ ಸೀರೆ ಹುಚ್ಚಂತೂ ಇದೆ. ಮೈಸೂರು ಸಿಲ್ಕ್ ಜಾಸ್ತಿ. ಹಾ ಹಾ ಯಾವ ಸಿನಿಮಾನೂ ನೋಡಲ್ಲ ಇವಾಗ,
ಹೋಟೆಲು ಇಲ್ಲ ಇವಾಗ ಜಾಸ್ತಿ.
ತುಂಬಾ ಕಡಿಮೆ. ಈಗ ನಾನು ಮಾಡ್ಕೊಂಡು ನಾನು ತಿನ್ನೋದೇ ನಂಗೆ ಖುಷಿ ಆಗ್ಬಿಟ್ಟಿದೆ.
ಹ್ಮ್ ತುಂಬಾ ಕಡಿಮೆ ಅಷ್ಟೇ. ಹಂಗೆ ಮೊಮ್ಮಕ್ಳಿಗೆ ಮಾಡ್ಕೊಡೋದು, it is very important. ಸರಿ, Andrastyle Tomato Pacchadi ಇದು ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಈಗ ನಮ್ಮ ಅಮ್ಮನೇ ಹೇಳ್ತಾರೆ.
ಟೊಮೆಟೊ ಪಚ್ಚಡಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಕಡಲೆಬೇಳೆ ಎರಡು ಸ್ಪೂನ್, ಉದ್ದಿನಬೇಳೆ ಮೂರು ಸ್ಪೂನ್, ಸ್ವಲ್ಪ ಕೊಬ್ಬರಿ ಅಂದರೆ ಒಂದು ನಾಲ್ಕೈದು ಸ್ಪೂನ್ ಒಣ ಕೊಬ್ಬರಿ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು ಒಂದು ಸ್ವಲ್ಪ, ಇಂಗು.
ಒಣಕೊಬ್ಬರಿ. ಹ್ಮ್
ಇದು ನಾಲ್ಕು ಟೊಮೆಟೊಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್.
ಓಕೆ, ನಾಲ್ಕು ಟೊಮೆಟೊ ತಗೊಂಡಿದೀವಿ. ಸೊ ನಾಲ್ಕು ಟೊಮೆಟೊಗೆ ಇಷ್ಟು ಗೊತ್ತಾಯ್ತಲ್ವಾ? ಉದ್ದಿನ ಬೇಳೆ ಒಂಚೂರು ಕಡಲೆ ಬೇಳೆಗಿಂತ ಜಾಸ್ತಿ, ಒಣಕೊಬ್ಬರಿ, ಒಣಮೆಣಸಿನ್ಕಾಯಿ ಮತ್ತೆ ಹುಣಸೆ ಹಣ್ಣು. ಒಣಮೆಣಸಿನ್ಕಾಯಿ ಎಲ್ಲ ನಿಮ್ ಇಷ್ಟ ಆಯ್ತಾ? ನೀನ್ ಇವಾಗ ಸದ್ಯಕ್ಕೆ ಎಷ್ಟು ತಗೊಂಡಿದ್ಯಾ ಅಮ್ಮ ಇಲ್ಲಿ?
ಹನ್ನೊಂದು
ಹನ್ನೊಂದು ಒಣಮೆಣಸಿನ್ಕಾಯಿ ತಗೊಂಡಿದಾರಪ್ಪ, ನನ್ಗೂ ಗೊತ್ತಿರ್ಲಿಲ್ಲ ನಂಬರು. ಎನಿವೇ, ಸೊ ಆಂಧ್ರ ಅಂದ್ರೆ ಸ್ವಲ್ಪ ಖಾರನೇ ಅಲ್ವಾ, ಸ್ವಲ್ಪ ಸ್ಪೈಸಿನೇ.
ಖಾರ.
ಸೊ ಇದ್ರ ಜೊತೆಗೆ ಎಣ್ಣೆ, ಉಪ್ಪು. ಓಕೆ, ಹೌದು, ಈ ರೆಸಿಪಿ ನೀನ್ ಯಾರ ಹತ್ರದಿಂದ ಕಲ್ತಿದ್ದು?
ಆಂಧ್ರ ನಮ್ಮ ಸೋದರತ್ತೆ ಇದ್ದಾರೆ ಗುಂಟೂರಲ್ಲಿ. ನಮ್ಮ ಅತ್ತೆ ಬಂದಾಗ ಇಲ್ಲಿ ಮಾಡಿಕೊಡೋರು ನಮಗೆಲ್ಲ.
ಹಾ, ಓ ಹೌದಾ, ನಿಮಗ್ ಮಾಡ್ಕೊಡೋರು.
ಹ್ಮ್ ಮಾಡಿಕೊಡೋರು. ನಾವು ಅಲ್ಲಿ ಹೋದ್ರು ಮಾಡೋರು, ಇಲ್ಲಿಗೆ ಬಂದಾಗ್ಲೂ ನಮ್ಗೆ ಇದೆಲ್ಲ ಇಷ್ಟ ಅಂತ ಮಾಡ್ಕೊಡೋರು.
ಓ
ಕೊಂಡು ಮಿರಪಕಾಯಿ ಖಾರಮು ಇದು ಎಲ್ಲ ಮಾಡಿಕೊಡೋರು ನಮಗೆ.
ಹ್ಮ್
ಹಾಗಾಗಿ ಇದು ಫೇಮಸ್ಸು.
ಹ್ಮ್ ಅವರೆಲ್ಲ ತೆಲುಗು ಹೆಸರೇ ಹೇಳೋರಲ್ಲ, ಪಂಡು ಮಿರಪಕಾಯಿ ಖಾರಮು ಅಂದ್ರೆ ಪಂಡು ಮಿರಪಕಾಯಿ, ಪಂಡು ಮಿರಪಕಾಯಿ ಅಂದ್ರೆ ಹಣ್ಣು ಮೆಣಸಿನ್ಕಾಯಿ ಆಕ್ಚುಲಿ ಅಲ್ವಾ?
<laughs>
ಹಣ್ಣು ಮೆಣಸಿನ್ಕಾಯಿ ಖಾರ ಅಲ್ಲ, ಪಂಡು ಮಿರಪಕಾಯಿ ಅಂದ್ರೆ ಅದೇ ತಾನೆ ಹಣ್ಣು ಮೆಣಸಿನ್ಕಾಯಿ, ಬಟ್ ಅದೇನೋ ಬೇರೆ ಮೆಣಸಿನ್ಕಾಯಿ ಬರುತ್ತೆ ಅಂತಾರೆ ಇವ್ರು.
ಅದಾದು ಖಾರನೇ, ಹಣ್ಮೆಣ್ಸಿನ್ಕಾಯಿ ಖಾರ. ಈ ಸಲ ಸಿಕ್ಕಿದ್ರೆ ಅದನ್ನ ತಗೊಂಬಂದು ನಿಮ್ಗೆ ರೆಸಿಪಿ ತೋರಿಸ್ತೀನಿ ನೋಡಿ.
ಹೆಂಗೆ ನೀವು ಟೊಮೆಟೊ ಪಚ್ಚಡಿಗೆ ಫುಲ್ ವ್ಯೂಸ್ ಕೊಟ್ಟು ಫುಲ್ ಲೈಕ್ಸ್ ಕೊಟ್ಟು ಕಮೆಂಟ್ ಮಾಡಿ ಆಯ್ತಾ? ನೆಕ್ಸ್ಟ್ ಅದನ್ನು ತೋರಿಸ್ತಾರೆ ಅಲ್ವಮ್ಮ? ಸೂಪರ್. ಇವಾಗ ಹೆಂಗ್ ಏನ್ ಮಾಡ್ಬೇಕು ಫಸ್ಟ್?
ಫಸ್ಟು ಪ್ಯಾನ್ ಇಡಬೇಕು ಸ್ಟವ್ ಮೇಲೆ,
ಓಕೆ, ಹ್ಮ್ ಓಕೆ, ಟೊಮೆಟೊ ಬೇಯಿಸ್ಕೋಬೇಕಾ ಅಥವಾ ಹುರ್ಕೋಬೇಕಾ ಏನಾದ್ರು?
ಸ್ಟವ್ ಅಂಟಿಸ್ಬೇಕು. ತೋರಿಸ್ತೀನಿ ನೋಡಿ.
ಓಕೆ, ಚೂರು ಎಣ್ಣೆ ಹಾಕೊಳ್ತಾ ಇದಾರೆ.
ಚೂರೇನಿಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಬೇಕು.
ಓ ಹೌದಾ, ಸರಿ.
ಹ್ಞೂ,
ಒಂದು ನಾಲ್ಕು ಸ್ಪೂನ, ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು.
ನಾಲ್ಕೈದು ಸ್ಪೂನು
ಹ್ಮ್ ಎಣ್ಣೆ ಇಟ್ಕೊಂಡಿದೀವಿ, ಒಂದ್ ಸ್ವಲ್ಪ ಕಾಯ್ಬೇಕು ಅನ್ಸುತ್ತೆ.
ಎಣ್ಣೆ ಬಿಸಿ ಆಗಲಿ.
ಹ್ಮ್
ಈಗ ಈ ಟೊಮೆಟೊನ ಇದರಲ್ಲಿ ಇಡಬೇಕು.
ಓ ಡೈರೆಕ್ಟ್ ಹಾಗೆ ಇಟ್ಬಿಡೋದಾ?
ಹೌದು, ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಅಂದಿದ್ದು. ಇದರಲ್ಲೇ ಬೇಯಬೇಕಲ್ವಾ, ಸೊ ಹಾಗಾಗಿ ಎಣ್ಣೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಬೇಕು, ನಾಲ್ಕೈದು ಸ್ಪೂನ್ ಬೇಕು.
ಓ ಹ್ಮ್ ಓ ಇಡೀ ಟೊಮೆಟೊ ಟೊಮೆಟೊ ಹಂಗೆ ಎಣ್ಣೆಲೆ ಇಟ್ಬಿಟ್ಟೆ ಫುಲ್ಲು.
ಹಾಂ, ಇದರಲ್ಲೇ ಬೇಯಿಸ್ಕೋಬೇಕು ಅದನ್ನು.
ನೈಸ್, ಹೋಲ್ ಟೊಮೆಟೊ. ಹೌದು, ಹಂಗೆ ಹೋಲ್ ಟೊಮೆಟೊ.
ಹಾಂ ಹ್ಞೂ Whole tomato.
Okay, ನೋಡ್ಕೊಳ್ಳಿ, ಸ್ವಲ್ಪ ಟೊಮೆಟೊ ಚೆನ್ನಾಗಿರೋದನ್ನ ತಗೋಬೇಕು ಆಯ್ತಾ? ಯಾಕಂದ್ರೆ ನಾನ್ ತಗೊಂಡ್ರೋ.
ನಾಟಿ ಟೊಮೆಟೊ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದಾ, ಸಿಡಿತದೆ ತೊಳೆದಿರೋದಕ್ಕದು.
ಹ್ಞೂ, ನೀರಿದೆಯಲ್ಲ,
ಓ ಓಕೆ ಓಕೆ, ಹಾ ನಾಟಿ ಟೊಮೆಟೊ ಆದ್ರೆ ಇನ್ನೂ ಚೆನ್ನಾಗಿರತ್ತಂತೆ. ನಮ್ಮ ಮನೇಲಿ ನಾನ್ ಜಾಸ್ತಿ ಫಾರಂ ಟೊಮೆಟೊನೇ ತಗೊಂಬರೋದು, ಅದಕ್ಕೆ ಫಾರಂ ಟೊಮೆಟೊಲೇ ಮಾಡ್ತಾ ಇದೀವಿ ಇವತ್ತು.
ಫಾರಂ ಟೊಮೆಟೊ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕ್ಬೇಕು, ನಾಟಿಗಾದ್ರೆ ಇನ್ನು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು.
ಆ ಓಕೆ ಓಕೆ ಸಿಂಪಲ್. ಯಾಕಂದ್ರೆ ನಾಟಿ ಟೊಮೆಟೊ ಆದ್ರೆ ಹುಳಿ ಇರುತ್ತಲ್ವಾ, ಸೊ ನಾಟಿ ಟೊಮೆಟೊ ಆದ್ರೆ ಸ್ವಲ್ಪ ಹುಣಸೆ ಹಣ್ಣು ಕಡಿಮೆ, ಫಾರಂ ಟೊಮೆಟೊ ಅಲ್ಲಿ ಒಂಚೂರು ಹುಣಸೆ ಹಣ್ಣು ಜಾಸ್ತಿ ಇರುತ್ತೆ. ನಂಗೆ ಸೌಂಡ್ ಮಾಡ್ತಿರೋದು ನೋಡಿದ್ರೆ ಭಯ ಆಗತ್ತೆ, ಇಲ್ಲಿ ಭಟ್ ಭಟ್ ಅಂದ್ಬಿಡತ್ತೆ ಅಂತ.
ಹಾರುತ್ತೆ ಹಾರುತ್ತೆ ಒಂಚೂರು.
ಹಾ,
ಈ ಎಣ್ಣೆನಲ್ಲೇ ಟೊಮೆಟೊ ಮೆತ್ತಗಾಗಬೇಕು, ಓಪನ್ ಆಗಿದೆ.
ಓ ಫುಲ್ ಮೆತ್ತಗಾಗ್ಬೇಕಾ?
ಹ್ಞೂ, ಸಿಪ್ಪೆ ಬಿಟ್ಕೊಳ್ಳುತ್ತವೆ.
ಹ್ಮ್ ಹೌದಾ?
ಹಾಂ ಹ್ಞೂ.
ಹಾ
ಈ ಆಂಧ್ರದಕ್ಕೆ ಬೆಲ್ಲ ಹಾಕಲ್ಲ, ನಮ್ಮ ಚಟ್ನಿಗಳಿಗಾದ್ರೆ ಸ್ವಲ್ಪ ಬೆಲ್ಲ ಹಾಕಿರ್ತೀವಿ. ಇದಕ್ಕೆ ಬೆಲ್ಲ ಬೇಡ, ಬೆಲ್ಲ ಹಾಕಿದ್ರೆ ಖಾರ ಖಾರ ಇರ್ಬೇಕು,
ಹಾ, ಓ ಖಾರ ಖಾರವಾಗಿರ್ಬೇಕು ಅಂತನಾ? ಹುಳು ಹುಳಿಯಾಗಿ ಖಾರ ಖಾರವಾಗಿ.
ಖಾರ ಖಾರವಾಗಿರ್ಬೇಕು.
ಹ್ಮ್ ಓ ಹೌದು ನೋಡು, ಚುಚ್ಚು ಚುಚ್ಚು ಸಿಪ್ಪೆ ಬಿಟ್ಕೊಳಕ್ ಸ್ಟಾರ್ಟ್ ಆಯ್ತು.
ಬಿಡು ಬಿಟ್ಟುತ್ತೆ, ಫುಲ್ಲು ಬಿಡುತ್ತೆ.
ಓ ನಾನ್ ವೆರಿ ಫಸ್ಟ್ ಟೈಮ್ ಈ ತರ ಡೈರೆಕ್ಟ್ ಆಗಿ ಟೊಮೆಟೊನ ಎಣ್ಣೆಲಿ ಹಾಕಿ ಮಾಡ್ತಾ ಇರೋದು ನಾನು ನೋಡೇ ಇಲ್ಲ ಆಕ್ಚುಲಿ ಈ ತರ ಮಾಡೋ.
ಅದಕ್ಕೆ ಇದು ತುಂಬಾ ಟೇಸ್ಟ್.
ಇನ್ಫ್ಯಾಕ್ಟ್ ನಾನು ನೀನ್ ಮಾಡೋದು ನೋಡಿಲ್ಲಮ್ಮ, ಇವತ್ತೇ ನೋಡ್ತಿರೋದು.
ನಾನು ಮಾಡಿ ಇಟ್ಬಿಟ್ಟಿರ್ತೀನಲ್ವಾ, ಗೊತ್ತಾಗಲ್ಲ.
ಹ್ಮ್ ಹೌದು, ಮಾಡೋದನ್ನ ನೋಡಿಲ್ಲ.
ಬಟ್ ಈ ನಡುವೆ ಮಾಡಿಲ್ಲ, ತುಂಬಾ ದಿವಸ ಆಯ್ತು ಇದು ಮಾಡಿ.
ಹಾ ಹೌದಾ?
ಹ್ಮ್,
ಅದೇ ನಾವು ದಿಢೀರ್ ಟೊಮೆಟೊ ಚಟ್ನಿ ಮಾಡ್ತೀವಲ್ವಾ, ಅದಾಗಿ ಇದ್ ಮಾಡಲ್ಲ ಜಾಸ್ತಿ.
ಅಷ್ಟೇ, ಅದು ಮಾಡಿ ಇದು ಮಾಡಲ್ಲ.
ಹ್ಮ್ ಓಕೆ, ಟೊಮೆಟೊ ಹಾಕ್ತಾ ಇರುವಾಗ ಪಕ್ಕದಲ್ಲಿ ಹುರ್ಕೋಬೇಕು ಒಂದೇ ಈಗ.
ಉದ್ದಿನ ಬೇಳೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಹುಣಸೆ ಹಣ್ಣು. ಹುಣಸೆ ಹಣ್ಣು ಲಾಸ್ಟಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ.
ಒಣಕೊಬ್ಬರಿ
ಒಣಕೊಬ್ಬರಿ ಬಿಸಿ ಮಾಡಿದ್ರು ಆಯ್ತು, ಬಿಸಿ ಮಾಡದೇ ಇದ್ರು ಆಯ್ತು.
ಮಾಡದೆ ಇದ್ರು ಆಯ್ತು.
ಹಾ ಆಯ್ತು,
ಸೊ ಹುಣಸೆ ಹಣ್ಣು ಒಣಕೊಬ್ಬರಿ ಲಾಸ್ಟ್ ಅಲ್ಲಿ ಸುಮ್ನೆ ಹಾಕಿದ್ರೆ ಸಾಕು.
ಹಾಕ್ಬಿಟ್ಟು ಆ ಬಿಸಿಗೆ ಅದು ಆಗೋಗುತ್ತಲ್ವಾ, ಅಷ್ಟೇನು ಬೇಕಾಗಿಲ್ಲ.
ಹಾ, ಅದು ಎಣ್ಣೆ ಹಾಕೊಂಡು ರೋಸ್ಟ್ ಮಾಡ್ಕೊಳ್ತೀಯ ಅಥವಾ ಇಲ್ವಾ?
ಒಂದು ಸ್ವಲ್ಪ, ಹಾಂ, ಇದರಷ್ಟೇ ಏನಿಲ್ಲ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಎಣ್ಣೆ. ಓಕೆ, ಹುರ್ಕೊಳ್ಳೋಣ ಅದನ್ನ.
ಹ್ಞೂ, ಫಸ್ಟ್ ಒಣಮೆಣಸಿನ್ಕಾಯಿ ಹಾಕ್ತಿದ್ದೀನಿ.
ಬಾ. ಹಾ, ಓ ಫಸ್ಟ್ ಒಣ ಮೆಣಸಿನ್ಕಾಯಿ ಹಾಕ್ಬಿಡ್ತೀಯಾ? ಉದ್ದಿನ ಬೇಳೆ ಕಡಲೆಬೇಳೆ ಹಾಕ್ತಾ ಅನ್ಕೊಂಡೆ,
ಹ್ಞೂ
ಬಟ್ ಒಣ ಮೆಣಸಿನ್ಕಾಯಿ ಬೇಗ ಆಗೋಗುತ್ತಲ್ವಮ್ಮ?
ಹ್ಞೂ
ಹ್ಮ್, ಅದು ತೆಕ್ಕೊಂಡ್ಬಿಡ್ತೀಯಾ?
ಹ್ಞೂ ಪ್ಲೇಟಿಗೆ ತೆಕ್ಕೋಬೇಕು ಫಸ್ಟ್.
ಹಾ ಓಕೆ ಓಕೆ.
ಹುರ್ಕೊಂಬಿಟ್ಟಿದ್ದು ಸ್ವಲ್ಪ ಸೀದೋದ್ರೆ ಕಹಿ ಬಂದ್ಬಿಡತ್ತೆ.
ಹಾ ಹೌದು, ಒಣಮೆಣ್ಸಿನ್ಕಾಯಿ ಅಲ್ವಾ?
ಹ್ಞೂ ಹ್ಞೂ
ಹ್ಮ್ ನೋಡಿ, ಮಲ್ಟಿ ಟಾಸ್ಕಿಂಗ್ ಅಂದ್ರೆ ಇದು. ಆ ಕಡೆ ಒಣಮೆಣ್ಸಿನ್ಕಾಯಿ, ಈ ಕಡೆ ಟೊಮೆಟೊ, ಎರಡೆರಡು ಮಾಡ್ಕೊಳ್ತಾ ಇದ್ದಾರೆ. ಆಕ್ಚುಲಿ ನಮ್ಮಮ್ಮ ಮಲ್ಟಿ ಟಾಸ್ಕಿಂಗ್ ಅಲ್ಲಿ ಎತ್ತಿದ ಕೈ. ಬೇಜಾನ್ ಮನೆಯಲ್ಲಿ ಮಲ್ಟಿ ಟಾಸ್ಕಿಂಗ್ ನಡೀತಾನೆ ಇರುತ್ತೆ. ಆಯ್ತು ಅನ್ಸುತ್ತೆ ಒಣಮೆಣ್ಸಿನ್ಕಾಯಿ ಅಲ್ವಾ?
ಹ್ಞೂ ಇಷ್ಟ ಆದಮೇಲೆ
ಬೇಗನೆ ಆಯ್ತು. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಂಡ್ರು.
ಸ್ವಲ್ಪ ಈ ಥರ ಪೀಸ್ ಮಾಡಿ ಹಾಕಿದ್ರೆ ಬೇಗ ಆಗುತ್ತೆ.
ಹಾ ಹಾ, ಸೊ ಇದೊಂದು ಟಿಪ್ಪು ನೋಡ್ಕೊಳ್ಳಿ.
ಹ್ಞೂ,
ಡೈರೆಕ್ಟ್ ಡೈರೆಕ್ಟ್ ಆಗಿ ಒಣಮೆಣ್ಸಿನ್ಕಾಯಿ ಹಾಕೋಕ್ಕಿಂತ ಹಿಂಗೊಂದ್ ಚುಚ್ಚು ಮುರಿದು ಹಾಕಿದ್ರೆ ಎರಡೆರಡು ತರ ಹಿಂಗೆ.
ಆಮೇಲೆ ಸೀಯೋದಿಲ್ಲ. ಇದು ಒಂದು ಉದ್ದುದ್ದು ಹಾಕ್ಬಿಟ್ರೆ ಒಂದೊಂದ್ಸಲ ಸೀದೋಗುತ್ತೆ.
ಹ್ಮ್ ಆ ಹೌದಾ?
ಈ ಥರ ಮುರಿದು ಹಾಕಿದ್ರೆ ಒಂದೇ ಸಮ ಬರುತ್ತೆ ಎಲ್ಲ.
ಹಾ ನೈಸ್, ಗೊತ್ತಾಯ್ತಾ? ಹ್ಮ್
ಈಗ ಕಡಲೆಬೇಳೆ
ಹಾ, ಸ್ವಲ್ಪ ಜಾಸ್ತಿ ಮಾಡೋಣ ಬೇಡವಾ?
ಬೇಡ ಬೇಡ, ಸಣ್ಣ
ಸಣ್ಣ ಉರಿಲೇ ಮಾಡ್ಬೇಕಾ? ಓಕೆ.
ನೋಡಿ, ಈಗ ಎಷ್ಟು ಮೆತ್ತಗಾಗ್ತಾ ಬರ್ತಾ ಇದೆ.
ಹೌದು, ನೀಟಾಗಿ ಆಗ್ತಾ ಇದೆ.
ಹ್ಞೂ ಹ್ಞೂ ನೋಡಿ,
ಹೌದು ಹೌದು, ನೋಡಿ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದೆ. ಹೌದು. ಹ್ಮ್
ಈಗ ಉದ್ದಿನ ಬೇಳೆ.
ಹ್ಮ್ ಓಕೆ, ಟೊಮೆಟೊ ಆಲ್ಮೋಸ್ಟ್ ಆಗ್ತಾ ಇದೆ ಅಲ್ಲಮ್ಮ?
ಹಾಕ್ತಾ ಇದೆ.
ಉದ್ದಿನ ಬೇಳೆ ಕಡಲೆಬೇಳೆನಾ?
ಇದು ಗೋಲ್ಡನ್ನು ಬ್ರೌನ್ ಬರಬೇಕು.
ಹ್ಮ್
ಉದ್ದಿನಬೇಳೆ ಇನ್ನೊಂದು ಚೂರು ಹಾಕ್ಬೇಕು, ಕಡಲೆಬೇಳೆ ಉದ್ದಿನ.
ಅನ್ನ ನೀನು ತುಂಬಾ ಸಣ್ಣದ್ರಲ್ಲೇ ಮಾಡ್ಕೊಳ್ತಾ ಇದೀಯ ಅಲ್ವಾ?
ಸಣ್ಣದ್ರಲ್ಲಿ ಎಷ್ಟು ಮಾಡಿರ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಐಟಮ್.
ಹಾ ಹಾ, ಗೊತ್ತಾಯ್ತಾ?
ಉರಿ ಕಡಿಮೆನಲ್ಲಿರ್ಬೇಕು.
ನಾವು ತಾಳ್ಮೆ ಇಲ್ಲದೆ ಸುಯಿ ಅಂತ ಹೈಯಲ್ಲಿ ಇಟ್ಬಿಟ್ಟು ಪರ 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 ಅಂತ ಹುರಿದು ಬಿಡೋದಲ್ಲ, ಅಲ್ಲ ರಪ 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 ಅಂತ. ಓಕೆ, ಎನಿವೇಸ್ ಹುರಿದು ಬಿಡೋದಲ್ಲ, ಸಿಮ್ಮಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ನಿಧಾನ ಹುರಿದ್ರೆ ಒಂದೇ ಸಮ ನೀಟಾಗಿ ಆಗತ್ತೆ ಅಲ್ವಮ್ಮ?
ಹೌದು.
ಹೆಂಗೆ ಅಂದ್ರೆ ಏನು ಎಲ್ಲಾನು ವೆರಿ ಫ್ಯೂ ಇಂಗ್ರೀಡಿಯೆಂಟ್ಸ್ ಅಂಡ್ ಮನೇಲಿ ಇರೋ ಅಂಥದ್ದೇ ಎಲ್ಲ. ಸೊ ಹಾಗಾಗಿ ಈಸಿಯಾಗಿ ಮಾಡ್ಕೋಬಹುದು. ಟೊಮೆಟೊ, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಒಣಕೊಬ್ಬರಿ, ಎಣ್ಣೆ, ಉಪ್ಪು, ಇಷ್ಟೇ ಅಲ್ವಮ್ಮ?
ಇದಕ್ಕೆ ಇದಕ್ಕೆ ಟೊಮೆಟೊಗೆ ಎಷ್ಟು ಹಾಕಿದೀವೋ ಅಷ್ಟೇ ಎಣ್ಣೆ, ಮತ್ತೆ ಎಣ್ಣೆ ಒಗ್ಗರಣೆ ಏನೂ ಇಲ್ಲ.
ಓ ಇಲ್ವಾ?
ಹಾಂ ಹಾಂ ಇಲ್ಲ, ಒಗ್ಗರಣೆ ಏನೂ ಇಲ್ಲ ಇದಕ್ಕೆ, ಅದರಲ್ಲೇ ಅಷ್ಟೇ.
ಸಪ್ರೇಟ್ ಆಗಿ ಮತ್ತೆ ಚಟ್ನಿಗೆ ಒಗ್ಗರಣೆ ಹಾಕ್ತಿವಲ್ಲ ಆ ಥರ ಎಲ್ಲ.
ಆ ಎಣ್ಣೆ ಬೆಂದಿರೋ ಟೊಮೆಟೊನೇ ಅಷ್ಟು ಟೇಸ್ಟ್ ಬರುತ್ತೆ.
Okay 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 nice. ಹುಣಸೆ ಹಣ್ಣು ಹಾಕೊಂಡ್ರು ನೋಡಿ ಇವಾಗ. ಉದ್ದಿನಬೇಳೆ ಕಡಲೆಬೇಳೆ ಒಂದು ಹಂತಕ್ಕೆ ಆಯ್ತು ಅಂತ.
ಒಂದು ಸ್ವಲ್ಪ ಹುಣಸೆಹಣ್ಣು, ಜಾಸ್ತಿ ಬೇಡ.
ಹ್ಮ್ ಒಂದು ಅರ್ಧ ನಿಂಬೆ ಹಣ್ಣು ಗಾತ್ರನಾ?
ಹಾಂ,
ಅರ್ಧ ನಿಂಬೆ ಹಣ್ಣು ಗಾತ್ರ ಹುಣಸೆ ಹಣ್ಣು ಹಾಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳುತ್ತಿದ್ದಾರೆ.
ಸ್ಟವ್ ಆಫ್ ಮಾಡಿದೆ. ಈಗ ಸ್ವಲ್ಪ ಒಣಕೊಬ್ಬರಿ ಹಾಕ್ಬಿಡಿ ಅದಕ್ಕೆ,
ಹ್ಮ್ ಅರಿಶಿನ ಗಿರ್ಶಿನ ಎಲ್ಲ ಏನು ಬೇಡವಮ್ಮ ಇದಕ್ಕೆ?
ಏನೂ ಹಾಕ್ಬಾರ್ದು.
ಬೇಡ. ಓಕೆ.
ಇನ್ನು ಸ್ವಲ್ಪ ಬ್ಯಾಡಗಿ ಕಾಯಿ ಹಾಕ್ಕೊಂಡ್ರೆ ಕಲರು ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಗುಂಟೂರು ಅಥವಾ ಮಣ್ಕಟ್ಟು ಹಾಕಿದ್ರೆ ಖಾರ ಚೆನ್ನಾಗಿ ಬರುತ್ತೆ. ಓ, ಅಲ್ಲೊಂದು ಯಾವುದೋ ದಪ್ಪ ಪೀಸ್ ಇದೆ ಮತ್ತೆ ತುರ್ಕೊಂಡಿರೋದ್ರಲ್ಲಿ.
ಏನು ಮಿಕ್ಸಿಲಿ ಆಗುತ್ತಲ್ವ?
ಒಣ್ಕೊಬ್ರಿ ಆಗತ್ತಾ? ಅದು ಆಗಲ್ಲಮ್ಮ,
ಹಾಂ, ಬೇಡ, ತೆಗ್ದ್ಬಿಡ.
ತೆಗೆದ್ಬಿಡೋಣ. ಹ್ಞೂ
ಓ, ತುಂಬ ದಪ್ಪ ಆಯ್ತು.
ಹ್ಞೂ ದಪ್ಪ ಇದೆ.
ಹ್ಞೂ, ಇದಾಯಿತು.
ಹ್ಞೂ ಒಂಚೂರು ಬೇಕಾ ಒಣ್ಕೊಬ್ರಿ ನಿಂಗೆ? ಆದಷ್ಟು ತುರ್ಕೊಂಡು ಬೇಡ, ಸಾಕಾ?
ಬೇಡ ಬೇಡ ಬೇಡ, ಸಾಕು. ನೋಡಿ ಅದಷ್ಟಕ್ಕದೇ ಹೆಂಗೆ ಬಿಡುತ್ತೆ ಸಿಪ್ಪೆ.
ಹೌದು, ಸಿಪ್ಪೆ.
ಹಾಂ,
ನಾನು ಅದೇ ಹೇಳಿದೆ, ಫಸ್ಟ್ ಟೈಮ್ ಈ ಥರ ಹೋಲ್ ಹೋಲ್ ಟೊಮ್ಯಾಟೊ ಇಟ್ಬಿಟ್ಟು ನೀನ್ ಮಾಡ್ತಿರೋದು ನೋಡ್ತಿರೋದು. ಅಂಡ್ ನಾನು ಯಾರೇ ಹಿಂಗೆ ಮಾಡಿದ್ರು whole whole tomato first time.
ನೀವು ಇದೇ Tomato ತೊಗೊಂಡ್ರು ಚಿಕ್ಕ ಚಿಕ್ಕದಾಗಿ ತೊಗೊಂಡ್ರೆ ಸ್ವಲ್ಪ ಟೈಮ್ ಬೇಗ ಇದಾಗುತ್ತೆ.
ಹಾ ಕರೆಕ್ಟು,
ದೊಡ್ಡದಲ್ವ ಈ ಟೊಮೆಟೊ, ಸ್ವಲ್ಪ ಟೈಮ್ ತೊಗೊಳತ್ತೆ. ನೋಡಿ ಇವಾಗ ಟೊಮೆಟೊ ಆಗ್ತಾ ಇದೆ, ಫುಲ್ ಆಗಿದೆ. ಈಗ ಸ್ಟವ್ ಆಲ್ಮೋಸ್ಟ್ ಆಗೋಗಿದೆ.
ಆಲ್ಮೋಸ್ಟ್ ಆಗೋಗಿದೆ ಅಲ್ಲ ಈಗ? ಹಾ
ಇದನ್ನ ಇವಾಗ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು.
ಓ ಆಫ್ ಮಾಡ್ಲಾ?
ಹಾಂ ಹಾಂ,
ಹಾ, ಇವಾಗ ಅದು ತಣ್ಣಗಾಗಿದೆ ಅಲ್ವಾ?
ಅದು ತಣ್ಣಗಾಗಿದೆ. ಇದು ತಣ್ಣಗಾಕ್ಬಿಟ್ಮೇಲೆ ಸಿಪ್ಪೆ ತೆಗಿಬೇಕು.
ಹಾ, ಸೊ ತಣ್ಣಗಾಗ್ಲೇಬೇಕು, ಸಿಪ್ಪೆ ತೆಗಿಬೇಕು ಅಂದ್ರೆ ಬಿಸಿ ಬಿಸಿ ಇರುತ್ತೆ. ತಣ್ಣಗ ಅದನ್ನೇನ್ ಮಾಡ್ತೀಯ ಆಮೇಲೆ? ಜಜ್ತೀಯಾ ಅಥವಾ ಏನು?
ಮಿಕ್ಸಿ ಲಾಸ್ಟಲ್ಲಿ ಸುಮ್ಮನೆ ಅಲ್ಪ ಥರ ಮಾಡಬೇಕಷ್ಟೆ,
ಹಾ, ಓಕೆ ಓಕೆ. ಸೊ ಅದಕ್ಕೆ ಸ್ವಲ್ಪ ತಣ್ಣಗಾಗ್ಲೇಬೇಕು, ಮಿಕ್ಸಿಗಂತೂ ಡೈರೆಕ್ಟ್ ಹಾಕಕ್ಕಾಗಲ್ಲ ನಾವು.
ಹಾಕಕ್ಕಾಗಲ್ಲ.
ಈಗ ಟೊಮೆಟೊ ನಾನು ಆ್ಯಕ್ಚುಲಿ ಹಿಂಗೆ ಹಿಂಗೆ ಅಂತ ಇದ್ದೀನಿ, ಹಂಗಂಗೆ ಸಿಪ್ಪೆ ಬಂದೇ ಬಿಡ್ತಾ ಇದೆ ನೋಡಿ. ಹಿಂಗೆ ಅನ್ಕೊಂಡ್ರೆ ಸಾಕಿಲ್ಲ ನೋಡಿ, ನೋಡಿ ಹಂಗೆ ನೋಡಿ, ಒಂದು ಲೇಯರ್ ಫುಲ್ಲು ಹಂಗೆ ಹಂಗೆ ಬಂದ್ಬಿಡ್ತಾ ಇದೆ ಈಸಿಯಾಗಿ. ಹೆಂಗೆ ಸೂಪರ್ ಅಲ್ವಾ? ಹಾಗೆ ಮತ್ತೆ ಹಿಂಗೆ ಅನ್ಕೊಂಡ್ರೆ ತಣ್ಣಗೂ ಆಗ್ಬಿಡುತ್ತೆ ಬೇಗ.
ಹ್ಞೂ
ಥರ ಚೆನ್ನಾಗಿದೆ ಇದು ಹಿಂಗೆ ಅನ್ನಕ್ಕೆ. ಓಕೆ, ಸಿಪ್ಪೆ ತೆಕ್ಕೊಂಬರೋಣ ಸಪ್ರೇಟಾಗಿ. ಎಷ್ಟೊಂದು ಸಿಪ್ಪೆ ಬಂದೇ ಬಿಡ್ತಮ್ಮ ಹಂಗೇನೆ.
ನೀವು ಹೋಗ್ಲಿ ಬಿಡು, ರುಬ್ಬೋದು, ಏನು ತೊಂದರೆ ಏನಿಲ್ಲ, ಸಿಪ್ಪೆ ಹಾಕ್ಬಾರ್ದು ಅನ್ನೋದೇನಿಲ್ಲ.
ಬಟ್ ಸಿಪ್ಪೆ ಏನು ಬೇಡ ಬಿಡು, ಅದು ನೀಟಾಗಿ ಆಗಲ್ಲ ರುಬ್ಬುವಾಗ, ಒಂಥರ ರಬ್ಬರ್ ರಬ್ಬರ್ ಥರ ಆಗ್ಬಿಟ್ಟಿರುತ್ತಲ್ವ ಅದು, ಅಲ್ವಾ?
ಹಾಂ, ಅದಕ್ಕೆ
ಒಂದು ಲೇಯರು ಚೆನ್ನಾಗಿದೆ ಇದು ಮಾಡೋಕೆ, ಅದಕ್ಕೆ ಮಾಡ್ತಾ. ಹಾಂ ನೋಡು, ನೀಟಾಗಿ ಕಟ್ಟೆ ಆಗೋಯ್ತವ. ಓಕೆ, ಆರ್ಲಿ ಇವಾಗಿದು. ಓಕೆ, ಈಗ ಫಸ್ಟ್ ಹುರಿದಿಟ್ಕೊಂಡಿರುವಂಥ ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಒಣ ಕೊಬ್ಬರಿ, ಹುಣಸೆ ಹಣ್ಣು.
ಹುಣ್ಸೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು ಫಸ್ಟ್.
ಹ್ಮ್ ತಣ್ಣಗಾಗಿದೆ ಇವಾಗಿದು.
ಇದು ತಣ್ಣಗಾಗಿದೆ.
ರುಬ್ಕೊಳ್ಳೋಕೆ ಹಿಂಗ್ ಸೇರಿಸ್ಕೊಳ್ತೀಯಮ್ಮ.
ಹ್ಞೂ
ಓ, ಒಗ್ಗರಣೆ ಕೊಡೋದೇನಿಲ್ಲ ಅಂತ ಹೇಳದೆ ಅಲ್ವಾ, ಸೊ ಹಾಗಾಗಿ ಇಲ್ಲೇ ಹಿಂಗೆ ಹಾಕೊಂಡ್ಬಿಡ್ತೀವಿ.
ಹ್ಞೂ
ಬೇಕು ಅನ್ನೋರು ಬೆಳ್ಳುಳ್ಳಿ ಹಾಕೋಬಹುದು. ಇವಾಗ ಕೆಲವ್ರಿಗೆ ಹಿಂಗ್ ಇಷ್ಟ ಆಗಲ್ಲ ಅಂಥವ್ರು ಬೆಳ್ಳುಳ್ಳಿ ಆಪ್ಷನ್ ಇಟ್ಕೋಬಹುದು. ಬೆಳ್ಳುಳ್ಳಿ ಇಷ್ಟ ಆಗದೆ ಇರೋರು ಹಿಂಗ್ ಹಾಕೋಬಹುದು ಅಲ್ವಾ?
ಹ್ಞೂ ಈಗ ಒಂಚೂರು ಹಿಂಗೆ ಹಾಕಬೇಕು.
ಹ್ಮ್ ಉಪ್ಪು
ಈಗ ಇದನ್ನು ಫಸ್ಟು ಪುಡಿ ಮಾಡ್ಕೊಂಬಿಡಿ.
ಆಮೇಲೆ ಉಪ್ಪು ಹಾಕ್ತೀಯಾ?
ಹಾಂ, ಇದು ಹಾಕ್ಬಿಟ್ಟು ಆಮೇಲೆ ಉಪ್ಪು ಹಾಕೋಣ.
ಹಾ, ಕರೆಕ್ಟಾಗಿ ಕ್ವಾಂಟಿಟಿ ಗೊತ್ತಾಗುತ್ತೆ.
ಹಾಂ, ಕ್ವಾಂಟಿಟಿ ಗೊತ್ತಾಗುತ್ತಲ್ಲ.
ಓಕೆ, ಸೊ ನಾನೇ ಮಿಕ್ಸಿ ಮಾಡ್ತೀನಿ ಈಗ. ಇದು ಹಿಂಗಿದೆ, ಒಂದು ಸೆಕೆಂಡಿಗೆ ಪೌಡ್ರ್ ಆಗುತ್ತೆ. ಓಕೆ, ಸಾಕಾ?
ಹ್ಞೂ ನೋಡಿ, ಇಷ್ಟು ತರ್ತರಿಯಾಗಿರಬೇಕು.
ಓ, ತರ್ತರಿಯಾಗೇ ಇರ್ಬೇಕಾ ಇದು?
ಹೌದು, ಇಷ್ಟು ತರ್ತರಿಯಾಗಿ ಈ ಪೌಡ್ರ್ ಇರಬೇಕು.
ಓಕೆ, ನೈಸ್. ಹ್ಞೂ ಘಾಟು, ಒಣಮೆಣ್ಸಿನ್ಕಾಯಿ ಘಾಟು. ಬಗ್ಗಿಸ್ಲಾ ನಾನು? ಪೂರ್ಣ ಬಗ್ಗಿಸ್ತೀನಿ.
ಹ್ಞೂ
ಎಣ್ಣೆ ಸಮೇತ ನಾವೇನು ಹುರ್ಕೊಂಡಿದ್ವಿ ಟೊಮೆಟೊ, ಅದು ತಣ್ಣಗಾದ್ಮೇಲೆ ಹಾಕೊಂಡಿದ್ದೀವಿ ಇವಾಗ. ಓಕೆ, ಈಗ ಮಿಕ್ಸಿಗೆ ಹಾಕೊಂಡ್ಬಿಡೋಣ.
ಈ ಮಿಕ್ಸಿ ಹಾಕೋವಾಗ ನೀರೇನು ಹಾಕಬಾರ್ದು.
ಓ ಹೌದಾ?
ಹಾಂ, ಕೆಟ್ಟೋಗುತ್ತೆ.
ಓ ಕರೆಕ್ಟ್, ನೀರು ಹಾಕಿದ್ರೆ ಕೆಟ್ಟ ಹೋಗುತ್ತೆ. ಸೊ ನೀರು ಸೇರಿಸದೆ.
ಎರಡು ದಿವಸ ಮೂರು ದಿವಸಕ್ಕೇನು ಪ್ರಾಬ್ಲಮ್ ಇಲ್ಲ. ಈ ಥರ ಮಾಡಿಟ್ಕೊಂಡ್ರೆ ಒಂದು ವಾರ ಆದರೂ ಕೂಡ ಏನೂ ಆಗಲ್ಲ. ನೀರು ಸೇರಿಸ್ಬಾರ್ದು, ಯಾಕೆಂದರೆ ಎಣ್ಣೆನೇ ಬೆಂದಿರುತ್ತಲ್ವ, ಸೊ ಹಾಗಾಗಿ ನೀರು ಸೇರಿಸ್ಬಾರ್ದು.
ಹೌದಾ? ಕರೆಕ್ಟ್. ಸೊ ನೀವು ಒಂದು ವಾರದ ಮೇಲೆ ಇಟ್ಕೋಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ನೀರು ಒಂಚೂರು ಸೇರಿಸ್ಬೇಡಿ. ಆಕ್ಚುಲಿ ನೀರು ಅವಶ್ಯಕತೆನೂ ಬರಲ್ಲ ಅಲ್ವಾ, ಟೊಮೆಟೊನಲ್ಲೇ ಸಾಕಿರಲ್ಲ.
ಟೊಮೆಟೊಲೇ ನೀರು ಬಿಟ್ಕೊಂಬಿಡುತ್ತಲ್ವ,
ಹ್ಮ್ ಸೊ ನೀವು ಇದನ್ನ ನೀಟಾಗಿ ಸ್ಟೋರು ಮಾಡ್ಕೋಬಹುದು. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಸ್ವಲ್ಪ ಜಾಸ್ತಿ ಇಡ್ಬೋದಲ್ಲ.
ಜಾಸ್ತಿ ದಿನ ಇರುತ್ತೆ.
ಸೂಪರ್. ಒಂದಿಷ್ಟು ಉಪ್ಪು ಸೇರಿಸ್ಲಾ?
ಹ್ಞೂ
ಸಾಕಲ್ವಾ?
ಇನ್ನೂ ಒಂಚೂರು ಹಾಕ್ಬೋದು.
ಹಾಕ್ಬೋದಾ?
ಹ್ಞೂ ಹ್ಞೂ ಹಾಂ, ಅಷ್ಟು ಬೇಡ.
ಹ್ಮ್
ಹಾಂ,
ಓಕೆ,
ಬೇಕಾದರೆ ಅನ್ನಕ್ಕೆ ಹಾಕೊಳ್ಳೋವಾಗ ಹಾಕ್ಕೋಬೋದು, ಜಾಸ್ತಿ ಆಗಿಬಿಟ್ರೆ ಮತ್ತೆ ತಿನ್ನೋದಕ್ಕೆ.
ಕರೆಕ್ಟ್. ಜಾಸ್ತಿ ಆದ್ರೆ ತೆಗಿಯೋಕ್ಕಾಗಲ್ಲ, ಕಡಿಮೆ ಆದ್ರೆ ಎಕ್ಸ್ಟ್ರಾ ಹಾಕೋಬಹುದು. ಉಪ್ಪು ಸೇರಿಸಿ ಲಾಸ್ಟಲ್ಲಿ ಸುಮ್ಮನೆ ಒಂದ್ಸಲ ಡ್ರ ಅನ್ಸುತ್ತೆ ಸಾಕು.
ಸಾಕಲ್ಲ ಅಷ್ಟು. ನೋಡು, ತರ್ತರಿಯಾಗಿ ಸಾಕಾ?
ಸರಿ ಇದೆ.
ಸರಿ ಇದೆ ಕನ್ಸಿಸ್ಟೆನ್ಸಿ.
ಹ್ಞೂ,
ಓಕೆ, ನೈಸ್. ಈಗ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡ್ಬಿಡೋಣ ಇದನ್ನ. ಓಕೆ, ನಮ್ಮಮ್ಮ ಮಾಡಿದಂತ special Andhra style tomato pachadi super duper ಆಗಿ ಎಷ್ಟು ಈಸಿಯಾಗಿ ಬೇಗ ಆಗೋಯ್ತು ಅಂತ ನೀವೇ ನೋಡಿದ್ರಿ ಅಲ್ವಾ? ಹಾ, ಸಕ್ಕದಾಗಿ ಕಾಣಿಸ್ತಾ ಇದೆ ಅಮ್ಮ, ನೋಡಕ್ಕಂತೂ ಸೂಪರ್ ಆಗಿ ಕಾಣಿಸ್ತಾ ಇದೆ. ನಾನು ಇದನ್ನ ಇವತ್ ರಾತ್ರಿ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತೀನಿ.
ಬಟ್ ಅದಕ್ಕೆ ಹಾಕೋ ತುಪ್ಪ ಹಾಕೊಂಡೆ ತಿನ್ಬೇಕಿದನ್ನ.
ಹೌದಾ?
ಆಂಧ್ರ ಸ್ಟೈಲ್ ಅಂದರೆ ತುಪ್ಪನೇ, ನಾವು ಎಣ್ಣೆ ಹಾಂ
ಆ ಕರೆಕ್ಟ್. ಯಾಕಂದ್ರೆ ಎಲ್ಲ ಖಾರ ಖಾರ ಇರತ್ತೆ ಅಂತ ಸ್ಪೈಸಿ ಆಗಿರತ್ತಲ್ವಾ, ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಎನಿವೆ, ಸೊ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ನಾನ್ ತಿಂತೀನಿ. ನೀವೂನು ಇದನ್ನ ಮನೇಲಿ ಮಾಡ್ಕೊಂಡು ತಿಂದ್ ನೋಡ್ಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಕೊಡಿ, ಹಾಗೆ ನಮ್ಮಮ್ಮಂಗೆ ಕಮೆಂಟ್ ಮಾಡಿ. ನಮ್ಮಮ್ಮ ಫುಲ್ ಹ್ಯಾಪಿ ಆಗ್ತಾರೆ ಅಲ್ವಮ್ಮ?
ಹ್ಞೂ,
ಇನ್ನೇನಾದ್ರು ಹೇಳೋದಿದ್ಯಾ ಅವ್ರಿಗೆ?
ಏನೂ ಇಲ್ಲ, ಇದೇ ಥರ ಎನ್ಕರೇಜ್ ಮಾಡ್ತಾ ಇರಿ. ನಾನು ಬಂದು ಹೊಸ ಹೊಸ ರೆಸಿಪಿ ಮಾಡಿಕೊಡ್ತಾ ಇರ್ತೀನಿ.
ಹೆಂಗೆ? Super. Okay, very nice. So ನನ್ನ ಚಾನೆಲ್ ಅಕಸ್ಮಾತ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಒಂದು ಒಳ್ಳೆ ಹೊಸ ರೆಸಿಪಿನ ಕಲ್ತಿದ್ದೀರಾ ಅಂತ ಕೂಡ ನಾನು ಅನ್ಕೊಂಡಿದೀನಿ. ಸರಿನಾ? ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೀನೊಂದು ನಮಸ್ಕಾರ ಹೇಳ್ಬಿಡು.
ನಮಸ್ಕಾರ.
Bye bye, love you all.